ಈ ಒಟ್ಟು 56 ಸಬ್ಜೆಕ್ಟ್ಗಳಿಂದ
12,692 ಕೋಟಿ. ಇದರಲ್ಲಿ ಹೈದರಾಬಾದ್ ಕರ್ನಾಟಕಕ್ಕೆ ಸೇರಿದಂಥ 46 ಸಬ್ಜೆಕ್ಟ್ಗಳಿಗೆ ಆ ಸಬ್ಜೆಕ್ಟ್ಗಳ ಒಟ್ಟು ಮೊತ್ತ 11,770 ಕೋಟಿ. 11,770
ಕೋಟಿ. ಅದರಲ್ಲಿ ಬಹಳ ಮುಖ್ಯವಾಗಿ ಬೀದರ್ ಮತ್ತು ಗುಲ್ಬರ್ಗವನ್ನು ಕಾರ್ಪೊರೇಷನ್ಗಳಾಗಿ ಕನ್ವರ್ಟ್ ಮಾಡ್ತಕ್ಕಂಥ ನಿರ್ಣಯವನ್ನು ಮಾಡಿದ್ದೀವಿ.
ಬೀದರ್.
ಸಾರಿ.
ರಾಯಚೂರು, ಬೀದರ್, ರಾಯಚೂರು.
ಬೀದರ್, ರಾಯಚೂರು, ಸಾರಿ, ಬೀದರ್ ಮತ್ತು ರಾಯಚೂರು ಪಟ್ಟಣಗಳನ್ನು
ಮಹಾನಗರ
ನಗರ ಪಾಲಿಕೆಗಳನ್ನಾಗಿ ಮಾಡ್ತಕ್ಕಂಥ ನಿರ್ಣಯವನ್ನು ಮಾಡಿದ್ದೇವೆ. ಜೊತೆಗೆ ಬೀದರ್ ಮತ್ತು ಗುಲ್ಬರ್ಗ ತಲ್ಲಿ ಬರ್ತಕ್ಕಂಥ ಎಲ್ಲ ಜನವಸತಿಗಳು
ಕುಡಿಯುವ ನೀರಿನ
ಕುಡಿಯ ನೀರಿನ ಯೋಜನೆಯನ್ನು ಮಾಡ್ತಕ್ಕಂಥದ್ದನ್ನು ಮಾಡಿದ್ದೀವಿ. ಸುಮಾರು ಇದಕ್ಕೆ ತಗುಲ್ತಕ್ಕಂಥ ವೆಚ್ಚ 7,200 ಕೋಟಿ ರೂಪಾಯಿಗಳು. 7,200 ಕೋಟಿಗಳು. ನಾರಾಯಣಪುರ ಡ್ಯಾಮ್ನಿಂದ ನೀರು ತಗೊಬರ್ತಕ್ಕಂಥದ್ದು ಅಲ್ಲ, ನಾರಾಯಣಪುರ ಅಲ್ಲ, ನಾರಾಯಣಪುರ ಡ್ಯಾಮಿಂದ ನೀರು ತಗೊಬರ್ತಕ್ಕಂಥದ್ದು.
ನಾರಾಯಣಪುರ.
ಸೊ ಇದನ್ನ ಕೇಂದ್ರ ಸರ್ಕಾರಕ್ಕೆ ಈ ಪ್ರಾಜೆಕ್ಟ್ಗಳನ್ನು ಕಳಿಸ್ಕೊಡ್ತೀವಿ. ಕೇಂದ್ರ ಸರ್ಕಾರ ಅರ್ಧ ಕೊಡಬೇಕು, ರಾಜ್ಯ ಸರ್ಕಾರ ಅರ್ಧ ಭರಿಸ್ತಕ್ಕಂಥ ಕೆಲಸವನ್ನು ಮಾಡ್ತದೆ. 7,200 ಕೋಟಿ ರೂಪಾಯಿನಲ್ಲಿ ರಾಜ್ಯ ಸರ್ಕಾರ ಅರ್ಧ 3,600 ಕೋಟಿ, ಕೇಂದ್ರ ಸರ್ಕಾರ ಅರ್ಧ 3,600 ಕೋಟಿ, ಒಟ್ಟು 7,000 ಕೋಟಿ ರೂಪಾಯಿಗಳಿಗೆ ಬೀದರ್ ಮತ್ತು ಗುಲ್ಬರ್ಗಾದಲ್ಲಿ ಬರ್ತಕ್ಕಂಥ ಎರಡೂ ಜಿಲ್ಲೆಗಳಲ್ಲಿ ಬರ್ತಕ್ಕಂಥ ಪ್ರತಿ ಹಳ್ಳಿಗೆ, ಜನವಸತಿಗಳು ಅಂದ್ರೆ ಎಲ್ಲ ಹಳ್ಳಿಗಳೇ ಅಲ್ವಾ?
ಪ್ರತಿ ಹಳ್ಳಿಗೆ, ಕ್ಲಾರಿಟಿ ಕ್ಲಾರಿಟಿ ಇರಲಿ.
ಕ್ಲಾರಿಟಿ ಇದೆ, ಇದು ಕ್ಲಾರಿಟಿನೇ, ಜನವಸತಿಗಳು ಅನ್ನೋದು ಕ್ಲಾರಿಟಿನೇ. ಇನ್ನು ಜನರ ಭಾಷೆನಲ್ಲಿ ಎಲ್ಲ ಹಳ್ಳಿಗಳಿಗೂ ಎಲ್ಲ ಹಳ್ಳಿಗಳಿಗೂ ಕುಡಿಯ ನೀರನ್ನು, ಶುದ್ಧವಾದಂಥ ಕುಡಿಯ ನೀರನ್ನು ಕೊಡ್ತಕ್ಕಂಥದ್ದನ್ನು ಮಾಡ್ತಕ್ಕಂಥ ಈ ಪ್ರಾಜೆಕ್ಟ್ಗಳನ್ನು ಮಾಡ್ತೇವೆ. ಮತ್ತು ಭಾಳ ದಿನಗಳಿಂದ ಬೇಡಿಕೆ ಇದ್ದು ನೆನೆಗುದಿಗೆ ಬಿದ್ದಿದ್ದಂಥ ಈ ಭಾಗದಲ್ಲಿ ಒಂದು ಸಚಿವಾಲಯ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ.
ಪ್ರತ್ಯೇಕ ಸಚಿವಾಲಯ,
ಪ್ರತ್ಯೇಕ ಸಚಿವಾಲಯ ಮಾಡಬೇಕು ತೀರ್ಮಾನ ಮಾಡಿದ್ವಿ.
371
ಈಗ ನಾವು 24-25ರಲ್ಲಿ ನುಡಿದಂತೆ ನಡೆದಿದ್ದೀವಿ. ಕೊಟ್ಟ ಮಾತಿನಂತೆ ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಪ್ರತಿ ವರ್ಷ 5,000 ಕೋಟಿ ರೂಪಾಯಿಗಳನ್ನು ಕೊಡಬೇಕು ಅಂತೇಳಿ ಮಾಡಿ ರಿಲೀಸ್ 5,000 ಕೋಟಿ ಈ ವರ್ಷ ಕೊಟ್ಟಿದ್ದೀವಿ 24-25ಕ್ಕೆ.
ಘೋಷಣೆ ಮಾಡಿದ್ದೀವಿ. ಅನುದಾನ
ಕೇಂದ್ರ ಸರ್ಕಾರ ಇವತ್ತಿನವರೆಗೆ 10 ವರ್ಷಗಳಲ್ಲಿ 1 ರೂಪಾಯಿ ಕೊಟ್ಟಿಲ್ಲ. ಸಂವಿಧಾನ ತಿದ್ದುಪಡಿಯಾಗಿ 371J ಸೇರ್ಪಡೆಯಾಗಿ ಇವತ್ತಿನವರೆಗೂ 1 ರೂಪಾಯಿ ಕೊಟ್ಟಿಲ್ಲ. ಅದಕ್ಕೆ ಒಂದು ರೆಸಲ್ಯೂಷನ್ ಅನ್ನು ಪಾಸ್ ಮಾಡಿದ್ದೀವಿ. ಕೇಂದ್ರ ಸರ್ಕಾರ ಕೂಡ 5,000 ಕೋಟಿ ರೂಪಾಯಿಗಳನ್ನು ಕೊಡಬೇಕು ಅಂತೇಳಿ
ರೆಸಲ್ಯೂಷನ್
ಅವರಿಗೆ ಮನವಿ ಮಾಡ್ತಕ್ಕಂಥ ನಿರ್ಣಯವನ್ನು ಮಾಡಿದ್ದೀವಿ.
ಎಲ್ಲ ಭರ್ತಿಗಳು, ಎಲ್ಲ ಹುದ್ದೆಗಳು.
ಆಮೇಲೆ
ಅದೇ 5,000 ಕೊಟ್ಟು
ಖಾಲಿ ಇರ್ತಕ್ಕಂಥ ಎಲ್ಲ ಹುದ್ದೆಗಳು
17,438.
ಅದು ಫಿಗರ್ ಆಮೇಲೆ ನಾನು ಎಲ್ಲ ಹುದ್ದೆಗಳಂತ ಹೇಳ್ತೀವಿ.
ಎಷ್ಟು ಐಡೆಂಟಿಫೈ ಎಷ್ಟು ಮಾಡ್ಯಾರ?
ಸುಮಾರು 17,439 ಹುದ್ದೆಗಳು, 17,439 ಹುದ್ದೆಗಳು, ಇವುಗಳನ್ನು ಹಂತ ಹಂತವಾಗಿ ಭರ್ತಿ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಆಮೇಲೆ 11,770 ಕೋಟಿ ರೂಪಾಯಿಗಳಲ್ಲಿ ಕೃಷಿ ಇಲಾಖೆಗೆ 100 ಕೋಟಿ ರೂಪಾಯಿಗಳು, ವಾಣಿಜ್ಯ ಮತ್ತು ಕೈಗಾರಿಕೆ ಇಲಾಖೆಗೆ 998, ಎಷ್ಟಿದು
998 ಬೇರೆ, ಆಮೇಲೆ 175 ಕೋಟಿ ಒಂದು.
990, ಇದು ಎಲ್ಲ ಕೂಡಿ ಎಷ್ಟಾಗ್ತದೆ ಅಂತ
ಇದೆಲ್ಲ ಸೇರಿ ನೋಡಿ ಸರ್, 1500 ಕೋಟಿ, 1500 ಕೋಟಿ ಆಗುತ್ತೆ ಅಪ್ರಾಕ್ಸಿಮೇಟ್ಲಿ. 1500 ಕೋಟಿ ಆಗುತ್ತೆ. ಇದು 1000, ಇದು 1300, 1400, 1550 ಕೋಟಿ.
1,550 ಕೋಟಿ. ಇದೆಲ್ಲ ಲೆಕ್ಕ.
1550 ಕೋಟಿ. ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ 100 ಕೋಟಿ. ಕೈಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂತೆ 1550 ಕೋಟಿ.
ಅರಣ್ಯ ಇಲಾಖೆ 32 ಕೋಟಿ. ಅರಣ್ಯ ಇಲಾಖೆ 32 ಕೋಟಿ.
ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತೆ 32 ಕೋಟಿ.
ಆರೋಗ್ಯ ಇಲಾಖೆಗೆ
ಆರೋಗ್ಯ ಇಲಾಖೆಗೆ ಎಷ್ಟು?
910 ಕೋಟಿ.
ಸುಮಾರು 910 ಕೋಟಿ.
ವಸತಿ ಇಲಾಖೆಗೆ ಸುಮಾರು 160, 300 ಕೋಟಿ, 320 ಕೋಟಿ. ವಸತಿ ಇಲಾಖೆ ಇಲ್ಲ, ವಸತಿ ಇಲಾಖೆ 320.
ಕೊಟ್ಬಿಡಿ ಅವ್ರಿಗೆ,
ಕೊಡ್ಬೇಕು.
ಅದ್ರ ಕಾಪಿ ಎಲ್ಲ ಕೊಟ್ಬಿಟ್ರೆ ನೀವೇ
ಯಾವ ಯಾವ ಇಲಾಖೆಗೆ ಯಾವ ವಿಷಯಕ್ಕೆ ಅಂತೇಳಿ ನಿಮ್ಗೆ ಆಮೇಲೆ ಕಾಪಿ ಕೊಡ್ತೀವಿ.
ಅದ್ರ ಕಾಪಿನೇ ಕೊಟ್ಬಿಡ್ತೀವಿ ನಿಮಗೆ.
ಆಯ್ತು ಸರ್, ಆಯ್ತು ಆಯ್ತು.
ಅದು ಅನುಕೂಲ ಆಗುತ್ತೆ ನಾನು ಹೇಳೋದಕ್ಕಿಂತ.
ಹಾಂ ರೀ.
20 ಪೇಜ್ ಇದೆ.
ಇಲ್ಲ, ಭಾಳ 44 ವಿಷಯಗಳ ನಮ್ಮ ಭಾಗದಿರೋದ್ರಿಂದ ಭಾಳ ದೊಡ್ಡ ಒಂದು ಪಟ್ಟಿ ಇದೆ. ಯಾವ ಇಲಾಖೆ ಎಲ್ಲ ಪೂರ್ತಿ ಕೊಡ್ತೀವಿ ಸರ್.
ಅಲ್ಲಿದ್ದು ಕೊಡಪ್ಪ.
ಅವ್ರಿಗೆ ಇಂಟ್ರೆಸ್ಟ್ ನಮ್ಮ ಭಾಗದ್ದಿರುತ್ತೆ.
ಹೀಗೆ ಮತ್ತೆ ನಾನು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ನಲ್ಲ, ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಬಜೆಟ್ನಲ್ಲಿ ಏನು ಘೋಷಣೆ ಮಾಡಿದ್ದೆ ಅವೆಲ್ಲವೂ ಕೂಡ ಎಲ್ಲ ಸಬ್ಜೆಕ್ಟ್ಗಳು ಕೂಡ ಪಾಸ್ ಮಾಡಿದ್ದೀವಿ, ಇವತ್ತು ಅನುಮೋದನೆ ಕೊಟ್ಟಿದ್ದೀವಿ. ಇನ್ನೇನಾದ್ರು ಹೇಳಿದ್ರಿ ಎಚ್ ಕೆ ಪಾಟೀಲ್ ಹೇಳ್ತೀರೇನ್ರಿ? ಪ್ರವಾಸೋದ್ಯಮ ಇಲಾಖೆಗೆ ಸಂಬಂಧಪಟ್ಟಂತೆ ಅವ್ರು ಹೇಳ್ಬಿಟ್ರಿ ನೀವೇ.
ನಾನೊಂದು ಹೇಳ್ತೀನಿ. ಈಗ ತಮ್ಗೆ ಗೊತ್ತಿದೆ, ಕಲ್ಯಾಣ ಕರ್ನಾಟಕದಲ್ಲಿ ತುಂಗಭದ್ರಾ ನದಿ ಒಂದು ಮಿರಾಕಲ್ ರೀತಿ ನಾವು ವಾಪಸ್ಸು ಅದನ್ನ 19ನೇ ಗೇಟನ್ನು ನಾವು ದೇವರ
ಏನಾದ್ರು ಹೇಳೋದಿದೆಯಾ? ಸ್ಮಾರ್ಟ್ ಸಿಟಿ ಬೇಡ,
ಅನುಗ್ರಹದಿಂದ, ಜನರ ಸಹಕಾರದಿಂದ, ಎಲ್ಲ ಇಂಜಿನಿಯರ್ಸು ಎಲ್ಲ ಸಹಕಾರದಿಂದ 5 ದಿನದಲ್ಲೇ ನೀರನ್ನು ಉಳಿಸಿ ರಿಸ್ಟೋರ್ ಮಾಡೋಂಥ ಕೆಲಸ ನಾವು ಮಾಡಿದ್ದೀವಿ.
ಹೇಳೋದ ಮೇಲೆ ಬಾಕಿ.
ಅದಕ್ಕೆ ಈಗಾಗಲೇ ನಾವು ಗಂಗೆ ಪೂಜೆಯನ್ನು ಮಾಡಬೇಕು, ಬಾಗಿನ ಬಿಡಬೇಕಾಗಿತ್ತು. ನಾನು ಹೊರಗಡೆ ಒಂದು ವಾರ ಹೊರಗಡೆ ಪ್ರವಾಸದಿಂದ ಚೀಫ್ ಮಿನಿಸ್ಟ್ರು ನೀವು ಬಂದ ಮೇಲೆ ಇಟ್ಕೊಳ್ಳೋಣ ಅಂತ ಹೇಳಿದ್ರು. 22ನೇ ತಾರೀಕು ಸುಮಾರು 108 ಜನ ಏನೋ ಅಲ್ಲಿ ಕೆಲಸ ಮಾಡಿದ್ದಾರೆ.
ಬೆಳಗ್ಗೆ ಕೆಳಗಡೆ ಎಲ್ಲ ನುಗ್ಗಿ ನೀರು ಇದ್ದು ಇಲ್ಲಿ ಒಳಗಡೆ ಹೋಗಿ ಗೇಟ್ ಹಾಕಿ ಮಾಡಿದಂಥವ್ರು, ಕೆಲಸ ಮಾಡಿದವರು ಎಲ್ಲ ಇದ್ದಾರೆ. ಅದು ಡೆಪ್ಟಿ ಕಮಿಷನರು ನಮ್ಮ ಡಿಪಾರ್ಟ್ಮೆಂಟ್ ಅವ್ರು ಲಿಸ್ಟ್ ಕಳ್ತಾರೆ, ಅವ್ರಿಗೆಲ್ಲ ಸನ್ಮಾನ, ಇಂಜಿನಿಯರ್ಸ್ಗೆಲ್ಲ ಒಂದು ಸನ್ಮಾನ ಇಟ್ಕೊಂಡಿದ್ದೀವಿ. ಆವತ್ತು ಗಂಗೆ ಪೂಜೆ ಬಾಗಿನ ಬಿಡುವಂಥ ಕಾರ್ಯಕ್ರಮ ಕೂಡ ನಾವು ಇಟ್ಕೊಂಡಿದ್ದೇವೆ. ಇದೊಂದು ಭಾಳ ವಿಶೇಷವಾದಂಥ ಕಾರ್ಯಕ್ರಮ ನಿಮ್ಮ ಭಾಗದ್ದು. ಸೊ ಇನ್ನು ಸ್ವಲ್ಪ ಇವತ್ತು ದಿವಸ ಕೇಳಿದ್ದೀನಿ, ಇನ್ನು 2 ಅಡಿ ನಿಂತ್ಕೊಂಡ್ರೆ ಫುಲ್ ಆಗ್ತದೆ. 22ನೇ ತಾರೀಕು ತಾವೆಲ್ಲ ಅದಕ್ಕೆ ಬರಬೇಕು. ಒಂದೇ ಜಾಗದಲ್ಲಿ ಮಾಡೋಕ್ಕಾಗೋದು ತುಂಗಭದ್ರಾ,
ತುಂಗಭದ್ರಾ ಡ್ಯಾಮ್.
ನಿಮ್ಮ
ತುಂಗಭದ್ರಾ ಬಾಗಿಣ.
ಕೊಪ್ಪಳ, ಹೊಸಪೇಟೆ, ನಿಮ್ಮ ಕಲ್ಯಾಣ ಕರ್ನಾಟಕದಲ್ಲೇ ಅದು. ಇನ್ನೊಂದು ಬಹಳ ಪ್ರಮುಖವಾದದ್ದು, ಅನುಭವ ಮಂಟಪದಿಂದ ಅಂಜಾದ್ರಿ ಬೆಟ್ಟದವರೆಗೂ ಕೂಡ ಏನೇನು ಪ್ರವಾಸೋದ್ಯಮದ ಜಿಲ್ಲೆಯ ಸ್ಮಾರಕಗಳು ಇತ್ತೋ ಅದೆಲ್ಲ ಪ್ರಸ್ತಾವನೆಯನ್ನು ಇವತ್ತು HK ಪಾಟೀಲ್ರವರು ಸಂಪುಟದ ಮುಂದೆ ತಂದಿದ್ರು. ಎಲ್ಲರೂ ಕೂಡ 101% ಏನೇನು ಸ್ಮಾರಕಗಳು ಇವೆ ಅವನ್ನೆಲ್ಲ ಉಳಿಸ್ಲಿಕ್ಕೆ, ಅಭಿವೃದ್ಧಿ ಮಾಡಲಿಕ್ಕೆ ಈಗಾಗಲೇ ಅವನ್ನೆಲ್ಲ ಕೂಡ ಒಪ್ಪಿಗೆಯನ್ನು ಸಂಪುಟ ಕೊಟ್ಟಿದೆ. ಆ ಪಟ್ಟಿಯನ್ನು ನಿಮಗೆ ಬಿಡುಗಡೆ ಮಾಡ್ತೇವೆ. ಅರಣ್ಯ ಅದೇ ಹೇಳ್ತೀವಿ ತಡೆಯಪ್ಪ.
ಡೀಟೇಲ್ಸ್ ಕೊಡ್ತೀವಿ ಅದರ
ಒಪ್ಪಿಗೆ ಅಂತ ಹಾಕೋರೆ
ಆಮೇಲೆ ಅರಣ್ಯೀಕರಣ ಪ್ರತಿ ಜಿಲ್ಲೆಯಲ್ಲೂ ಕೂಡ ಭೌಗೋಳಿಕ ಪ್ರದೇಶ ಅಲ್ಲಿ ಸುಮಾರು 20% ಹಸಿರು ಮಾಡಬೇಕು ಅಂತೇಳಿ ಕೂಡ ಒಂದು ದೊಡ್ಡ ತೀರ್ಮಾನವನ್ನು ಮಾಡಿದ್ದೇವೆ.
ಹಾಕ್ಬಿಡೋಣವಾ?
ಅಕ್ಷರ ಆವಿಷ್ಕಾರದಿಂದ ಶಿಕ್ಷಣ ಮತ್ತು ಕೌಶಲ್ಯ ಸೂಚಿಗಳನ್ನು ಸುಧಾರಿಸಿ ಹೊಸ ಕೈಗಾರಿಕಾ ಕ್ರಾಂತಿಯ ಬಂಡವಾಳ
ಮೂರು ಕಡೆ ಮಲ್ಟಿ
ಆಕರ್ಷಣೆಗೆ ಒತ್ತನ್ನು ಕೂಡ ಇವತ್ತು ನಾವು ಕೊಟ್ಟಿದ್ದೇವೆ. ಆಶ್ರಯ ವಸತಿ ಸೌಕರ್ಯ ಕೂಡ ನಾವು ಗಮನದಲ್ಲಿ ಇಟ್ಕೊಂಡಿದ್ದೇವೆ. ಆಡಳಿತ ವಿಕೇಂದ್ರೀಕರಣ, ಸಚಿವಾಲಯ ಸಶಕ್ತೀಕರಣ ಹಾಗೂ ಸ್ಮಾರ್ಟ್ ಸಿಟಿಗಳಿಗೆ ಉತ್ತೇಜನವನ್ನು ಕೊಡೋ ದೃಷ್ಟಿಯಿಂದ ಭಾಳ ಇವತ್ತು ನಾವು ರಾಯಚೂರು ಮತ್ತು ಬೀದರ್ ಇದನ್ನು ಕಾರ್ಪೊರೇಷನ್ ಆಗಿ ಮೇಲ್ದರ್ಜೆಗೆ ಏರಿಸುವಂಥ ಒಂದು ಐತಿಹಾಸಿಕ ನಿರ್ಧಾರ ಕೂಡ ಇವತ್ತು ಆಗಿದೆ. ಆಮೇಲೆ ಆರೋಗ್ಯ ಇಲಾಖೆ ಸಂಬಂಧಪಟ್ಟಂತೆ ಅನೇಕ ಕಾರ್ಯಕ್ರಮಗಳು ಕೂಡ ಇಲ್ಲಿ ಈ ಭಾಗದ ಜನರಿಗೆ ಮುಕ್ತವಾದಂಥ ಆರೋಗ್ಯವನ್ನು ಸಿಗಲಿಕ್ಕೆ, ಇಲ್ಲಿ ಮಾನವೀಯತೆಯನ್ನು ಹೆಚ್ಚು ಮೆರೀಲಿಕ್ಕೋಸ್ಕರ ಇವತ್ತು ಈ ಒಂದು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಕೂಡ ಆಗಿದೆ. ಎಂಟೈರ್ ಡೀಟೇಲ್ಸ್ನ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಇಲ್ಲಿ ಅಡ್ಮಿನಿಸ್ಟ್ರೇಷನ್ ಅವರು ಕಂಪ್ಲೀಟ್ ಇದನ್ನು ನಿಮಗೆಲ್ಲ ಕಳಿಸ್ಕೊಡ್ತಾರೆ. ಇದು ಜನರ ಮಧ್ಯದಲ್ಲೇ ಜನರ ಮುಂದೆನೇ ಹೋಗಿ ಅವ್ರ ಹತ್ರ ಕೂಡ ವಿಚಾರವನ್ನು ಮಾಡಿ, ಇಲ್ಲಿ ನಮ್ಮ ಬೀದರ್ ಜಿಲ್ಲೆ ನಮ್ಮ ಜಿಲ್ಲಾ ಮಂತ್ರಿಗಳಂತ ಈಶ್ವರ್ ಖಂಡ್ರೆ ಅವರು ಭಾಳ ಒತ್ತಾಯ ಮಾಡಿದ್ರು, ನಮ್ಮ ಬೋಸರಾಜ್ ಒತ್ತಾಯ ಮಾಡಿದ್ರು, ನಮ್ಮ ತಂಗಡಿಯವರು ಒತ್ತಾಯ ಮಾಡಿದ್ರು, ಮತ್ತು ನಮ್ಮ ಸ್ಥಳೀಯ ಶಾಸಕರು ಇಬ್ಬರು ಮಂತ್ರಿಗಳು ಏನಿದ್ದಾರೆ, ಶರಣ್ ಪ್ರಕಾಶ್ ಮತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ನಮ್ಮ ದರ್ಶನಾಪುರವರು, ಅವರೆಲ್ಲ ಕೂಡ ಒಕ್ಕೂರಳದಿಂದ ಈ ಕ್ಯಾಬಿನೆಟನ್ನು ನಮ್ಮ ಈ ದಿನ ಪವಿತ್ರವಾದಂಥ ದಿನ, ನಮಗೆ ಸಿಕ್ಕಿದಂಥ ಸ್ವಾತಂತ್ರ್ಯ ದಿನನೇ ಆಗಬೇಕು ಅಂತೇಳಿ ಅವರು ಮಾಡಿದ್ದಾರೆ.
ನೋಡಿ, ಗೊತ್ತಾಯ್ತು.
ಇದಲ್ಲದೆ ಮುಂದಕ್ಕೆ ನಮ್ಮದು ಒಂದು ದೊಡ್ಡ ಸಭೆ ಕೂಡ ನಾವು ಮಾಡೋರಿದ್ದೇವೆ.
PSC
ಅದನ್ನು ನಾನು ಮುಂದಕ್ಕೆ ಆ ವಿಚಾರವನ್ನು ನಿಮ್ಮ ಗಮನಕ್ಕೆ ತಿಳಿಸ್ತೇವೆ.
45,
CM ಅವರೇ,
PSC 24 ಇದೆ.
ಕಾಲಮಿತಿ
31 ಸಮುದಾಯ ಭವನ.
We are just ಅಂತ ಲುಕ್ಔಟ್ ಮಾಡ್ತಾ ಇದೀವಿ. ಅದಕ್ಕೆಲ್ಲ
ಸರಿ
ಸರ್, ಆ್ಯಕ್ಚುಲಿ ಇದು 2014ರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಡಿಸಿಷನ್ ಮಾಡಿದರು, ನಾವು 2015ರಲ್ಲಿ ಪೂರ್ತಿ ಮಾಡ್ತೀವಿ ಅಂತ ಹೇಳಿ ಖಾಲಿ ಹುದ್ದೆಗಳ ಬಗ್ಗೆ.
ಡೆಡ್ಲೈನ್ ಇದೆ. ಡೆಡ್ಲೈನು ಯಾವುದು ಏನ
ಸೊ 10 ವರ್ಷ ಆಯಿತು, 10 ವರ್ಷ ಆಯಿತು, ಡೆಡ್ಲೈನ್ ಬೇಕಲ್ಲ ಅಂತ ನಾನು ಪ್ರಿಯಾಂಕ್ ಸರ್.
ಅಲ್ಲ, ಸರ್ಕಾರದ ಅವಧಿ ಒಳಗನೆ ಮಾಡ್ತೀವಿ ಅಂತ ಹೇಳಿದೀವಿ.
ನೋಡಪ್ಪ, ಒಂದು ತಿಳ್ಕೊಳ್ಳಿ, ನಮ್ಮ ಕಡೆ ಕೆಲಸ ತಗೋಬೇಕಾದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗ್ಬೇಕು, ನಿಮ್ಮ ಕಡೆ ಅಪಾಯಿಂಟ್ಮೆಂಟ್ ತಗೋಬೇಕಾದ್ರೆ ಎಂಟೈರ್ ಸರ್ಕಾರ ಅನುಮತಿಯನ್ನು ಕೊಟ್ಟಿದೆ. ಅದ್ರ ಮೇಲೆ ಈಗಾಗಲೇ ಕೆಲಸ ನಡೀತಾ ಇದೆ. ಕೆಲವು PSCಗಳದ್ದು, KPSCದೆಲ್ಲ ಸ್ವಲ್ಪ ತಾಂತ್ರಿಕವಾದಂಥ ಕೆಲವು ವಿಚಾರಗಳಿತ್ತು. ಇವನ್ನೆಲ್ಲ ಕೂಡ ಗಮನದಲ್ಲಿಟ್ಕೊಂಡು ಚೀಫ್ ಸೆಕ್ರೆಟರಿಗೆ ಸಪ್ರೇಟಾಗಿ ಇದ್ರ ಬಗ್ಗೆ ಒಂದು ಮಾಡಿ ಅಂತ ಅಂದ್ಬಿಟ್ಟು ಈಗಾಗಲೇ ಮುಖ್ಯಮಂತ್ರಿಗಳ ಆದೇಶವನ್ನು ಕೊಟ್ಟಿದ್ದಾರೆ. ಇದಲ್ಲದೆ ವಿಶೇಷವಾಗಿ ಭಾಳ ವರ್ಷದಿಂದ ನೆನಗುದ್ದಿದ್ದು ಬಿದ್ದಂಥ ಬೀದರ್ನ ಡಿಸ್ಟ್ರಿಕ್ಟ್ ಕಾಂಪ್ಲೆಕ್ಸ್ ಏನಿದೆ, ಇಂಥ ಒಂದು ಭವ್ಯವಾದಂಥ ಕಟ್ಟಡ, 1,20,000 ಅಡಿ ಉಳ್ಳದ ಒಂದು ಭವ್ಯವಾದಂಥ ಒಂದು ಅಲ್ಲಿ
ಆಗ ದಸರಾ ಆದ್ಮೇಲೆ
ಜಯದೇವ
ಹೊಸ ಹೆಸರೇನು ಕೊಟ್ಟಿದ್ದೀವಿ? No new name we are given,
Jayadeva
ಅವತ್ತಿನ ದಿನ ಮುಂದಿನ ದಿನ
Prajasoudha. ಇನ್ನು ಮುಂದಕ್ಕೆ ಅಲ್ಲ, ಮುಂದಕ್ಕೆ ಎಲ್ಲ ತಾಲೂಕಿನಲ್ಲೂ ಕೂಡ ಯಾವುದೇ ಮುನಿ ವಿಧಾನಸೌಧಗಳ ಹೆಸರನ್ನ ಬದಲಾವಣೆ ಮಾಡಿ ಪ್ರಜಾಸೌಧ ಅಂತ ನಾಮಕರಣ ಮಾಡ್ತಾ ಇದ್ದೀವಿ.
ಆಯ್ತು.
ಎಲ್ಲ ಕೂಡ ಇನ್ನು ಮುಂದಕ್ಕೆ ಯಾವುದೇ ಮುನಿ ವಿಧಾನಸೌಧ ಬಿಟ್ಟು ಸಂಕೀರ್ಣಗಳಿಗೆ ಪ್ರಜಾಸೌಧ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೆಸರನ್ನ ಹೊಸ ತಾಲೂಕುಗಳಿಗೆ ತಾಲೂಕು ಆಡಳಿತವನ್ನು ಕೊಡಲಿಕ್ಕೆ ತೀರ್ಮಾನವನ್ನು ಮಾಡಿದ್ದೇವೆ.
ಸರ್ ಈಗ
ಅದು 1,20,000 first stage.
CM sir,
ಇನ್ನಾದರೂ ಇನ್ನು ಮುಂದಕ್ಕೆ ಇನ್ನೊಂದು 45,000 ಆ್ಯಡ್ ಆಗ್ತದೆ.
370J ಅನ್ವಯ 8% ಮೀಸಲಾತಿ ಹೈದರಾಬಾದ್ ಕರ್ನಾಟಕ ಕೇಂದ್ರದಲ್ಲಿ ಬಡ್ತಿ ಮತ್ತು ನೇಮಕಾತಿಯಲ್ಲಿ ಸಿಗ್ತಾ ಇಲ್ಲ. ಅದಕ್ಕಾಗಿ ಒಂದು ಟ್ರಿಬ್ಯುನಲ್ ಮಾಡ್ಬೇಕಂತ ಒಂದು ಡಿಮ್ಯಾಂಡ್ ಇದೆ.
ಏನು ಹೇಳಿ?
ಶೇಕಡ 8ರಷ್ಟು ಮೀಸಲಾತಿ ಕರ್ನಾಟಕೇತರ ಭಾಗದಲ್ಲಿ ಮೀಸಲಾತಿ ಮತ್ತು ನೇಮಕಾತಿ ಮತ್ತು ಬಡ್ತಿಯಲ್ಲಿ ಅದು ಅನ್ಯಾಯ ಆಗ್ತಿದೆ. 10 ವರ್ಷ ಆದ್ರೂ ಸರಿಪಡಿ ಆಗ್ತಾ ಇಲ್ಲ. ಅದಕ್ಕೊಂದು ಸಪ್ರೇಟ್ ಟ್ರಿಬ್ಯುನಲ್ ಮಾಡ್ಬೇಕಂತೇಳಿ ಬೇಡಿಕೆ ಇತ್ತು. ಅದ್ರ ಬಗ್ಗೆ ಏನು?
ನಾವು ಕೆಲವು ಇಶ್ಯೂಸ್ ಇತ್ತು, ಟೆಕ್ನಿಕಲ್ ಇಶ್ಯೂಸು, ಅದನ್ನೆಲ್ಲ ಚೀಫ್ ಒಂದು ಸಪ್ರೇಟಾಗಿ ಚೀಫ್ ಸೆಕ್ರೆಟರಿಗೆ ಒಂದು ಗೈಡೆನ್ಸ್ ಕೊಟ್ಟಿದ್ದಾರೆ. ಕ್ಯಾಬಿನೆಟ್ ಸಬ್ ಕಮಿಟಿಗೂ ಇದೆ.
ಸರ್, ಒಂದು
Cabinet sub
Thank you, ನಮಸ್ಕಾರ. ನಾವು ಸ್ವಲ್ಪ
ಖಾಲಿ ಹುದ್ದೆಗಳು sir.
Sir Sir, Kalyana Karnataka
Sir Priyank sir.
ಸಂಭ್ರಮದಲ್ಲಿದೆ ಈ ಭಾಗದಲ್ಲಿ. ದಶಮಾನೋತ್ಸವ ಸಂಭ್ರಮದಲ್ಲಿದೆ. 60,000 ಕೋಟಿಗೂ ಹೆಚ್ಚು ಅನ್ನೋ ಹಣವನ್ನ ವ್ಯಯ ಮಾಡ್ತಿದ್ವಿ ಅಂತ. ಆದ್ರೆ ನಿಮ್ಮ ನಿರೀಕ್ಷಿತ ಮಟ್ಟದಲ್ಲಿ ಅಭಿವೃದ್ಧಿ ಆಗಿದೆ ಅನಿಸ್ತಿದೆ ಈ ಭಾಗದಲ್ಲಿ, ಅಥವಾ ನಿಮ್ಮ ಕಣ್ಣಿಗೆ ಕಾಣಿಸುವಂತಹ ಕೆಲಸ ಕಾರ್ಯಗಳು
ಖಂಡಿತ ಆಗಿದೆ, ಮುಂದಕ್ಕೂ ಮಾಡ್ತೀವಿ.
ಅದಕ್ಕೆ ಕೇಳ್ರಿ ಇಲ್ಲಿ, ಕೇಳಿಯಪ್ಪ, 2002ನೇ ಇಸ್ವಿನಲ್ಲಿ ಡಾಕ್ಟರ್ ನಂಜುಂಡಪ್ಪನವರ ವರದಿ,
ಇಲ್ಲ ಸರ್,
ರೀಜನಲ್ ಇಂಬ್ಯಾಲೆನ್ಸನ್ನು ಹೋಗಲಾಡಿಸಿಕೋಸ್ಕರ ಒಂದು ಕಮಿಟಿಯನ್ನು ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿಯಾಗಿದ್ದಾಗ ರಚನೆ ಮಾಡಿದರು, ಡಾಕ್ಟರ್ ನಂಜುಂಡಪ್ಪನವರ ಅಧ್ಯಕ್ಷತೆಯಲ್ಲಿ ಹೈ ಪವರ್ ಕಮಿಟಿ. ಈಗ ಅದನ್ನು ಎವ್ಯಾಲ್ಯೂಯೇಷನ್ ಆಗಬೇಕಲ್ಲ, ಇಲ್ಲಿವರೆಗೆ ಏನಾಗಿದೆ, ಇನ್ನೂ ಯಾವ್ಯಾವ ತಾಲೂಕುಗಳು ಹಿಂದುಳಿದಿದ್ದಾವೆ ಅಂತ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಡಾಕ್ಟರ್ ಗೋವಿಂದ ರಾವ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಅವರು ಇಲ್ಲಿವರೆಗೆ ಆಗಿರ್ತಕ್ಕಂಥ ಬೆಳವಣಿಗೆಗಳು, ಆರ್ಥಿಕವಾಗಿ ಸಾಮಾಜಿಕವಾಗಿ ಆಗಿರ್ತಕ್ಕಂಥ ತಾಲೂಕುಗಳು, ಈಗ ಯಾವ್ಯಾವ ತಾಲೂಕುಗಳ ನಂಜುಂಡಪ್ಪನವರು ಒಟ್ಟು 119 ತಾಲೂಕುಗಳನ್ನು ಗುರುತಿಸಿದ್ರು. ಆ 119 ತಾಲೂಕುಗಳು ಏನಾಗಿದ್ದಾವೆ, ಅತ್ಯಂತ ಹಿಂದುಳಿದವು, ಅತಿ ಹಿಂದುಳಿದವು, ಹಿಂದುಳಿದವು ಅಂತ ಮಾಡಿದರು. 3 ಭಾಗ ಮಾಡಿದರು. ಆ 3 ಭಾಗ ತಾಲೂಕುಗಳು ಏನಾಗಿದ್ದಾವೆ, ಅವು ಅಭಿವೃದ್ಧಿ ಆಗಿದ್ದಾವ ಇಲ್ವಾ ಅಂತ ಎಲ್ಲ ಎವಾಲ್ಯೂಯೇಷನ್ ಮಾಡಿ ಮತ್ತೆ ಇನ್ನೇನು ಮಾಡಬೇಕು, ಇಂಬ್ಯಾಲೆನ್ಸ್ ಇದ್ದರೆ ಆ ಇಂಬ್ಯಾಲೆನ್ಸನ್ನು ಸರಿ ಮಾಡಲಿಕ್ಕೆ ಏನು ಮಾಡಬೇಕು ಅಂತ ಹೇಳಿ ವರದಿ ಕೊಡಲಿಕ್ಕೋಸ್ಕರ ಗೋವಿಂದರಾವ್, ಆರ್ಥಿಕ ತಜ್ಞರು ಗೋವಿಂದರಾವ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಇತ್ತೀಚೆಗೆ ಮಾಡಿದ್ದೀವಿ, ಕಮಿಟಿನೂ ಕೂಡ ಮಾಡಿದ್ದೀವಿ. ಅವರು ವರದಿ 6 ತಿಂಗಳಲ್ಲಿ ವರದಿ ಕೊಡಬೇಕು ಅಂತ ಹೇಳಿದ್ದೀವಿ. ಅವರು ವರದಿ ಕೊಟ್ಟ ಮೇಲೆ ಮತ್ತೆ ಈಗ ನಾವು ನಂಜುಂಡಪ್ಪನವರ ವರದಿಗೆ 3,000 ಕೋಟಿ ಖರ್ಚು ಮಾಡ್ತಿದ್ದೆವು ವರ್ಷಕ್ಕೆ. ಅದಕ್ಕೆ ಈ 3,000 ಕೋಟಿ ಖರ್ಚು ಮಾಡಿ ಇಲ್ಲಿವರೆಗೆ, ಯಾಕಂತಂದರೆ ಅವರು ನಂಜುಂಡಪ್ಪನವರು 10 ವರ್ಷಗಳಲ್ಲಿ ಇಂಬ್ಯಾಲೆನ್ಸ್ ಹೋಗ್ತದೆ ಅಂತ ಅವರು ಅಭಿಪ್ರಾಯ ಪಟ್ಟಿದ್ರು. ಈಗ ಏನಾಗಿದೆ ಅನ್ನೋದು ಗೊತ್ತಾಗಬೇಕಲ್ಲ ರಾಜ್ಯಕ್ಕೆ, ಅದು ಒಂದು ಮಾಡ್ತೀವಿ. ಇನ್ನೊಂದು ಬಹಳ ಪ್ರಮುಖವಾದಂಥ ಕಾರ್ಯಕ್ರಮ ನಾನು ಮರ್ತ್ಬಿಟ್ಟೆ. ಇಲ್ಲಿ ಹೈದರಾಬಾದ್ ಕರ್ನಾಟಕದಲ್ಲಿ ಈ ಕಲ್ಯಾಣ ಕರ್ನಾಟಕ ಇದೆಯಲ್ಲ, ಹೈದರಾಬಾದ್ ಕರ್ನಾಟಕ ಅನ್ನೋದೇ ಬರ್ತದೆ ನನಗೆ, ಕಲ್ಯಾಣ ಕರ್ನಾಟಕ. ಈ ಕಲ್ಯಾಣ ಕರ್ನಾಟಕದಲ್ಲಿ 45 ಹೊಸದಾಗಿ PHCಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. 45 PHC, public primary health centre, primary health centre ಮಾಡ್ತೀವಿ.
Primary health centre,
31 ಕಮ್ಯುನಿಟಿ ಹೆಲ್ತ್ ಸೆಂಟರ್ ಮಾಡ್ತಾ
ಸಮುದಾಯ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರ,
CHC ಅಂತ ಇಂಗ್ಲಿಷ್ನಲ್ಲಿ, ಕನ್ನಡದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ ಅಂತ ಕನ್ನಡದಲ್ಲಿ. ಅವನ್ನ ಸುಮಾರು 31 ಮಾಡ್ತಾ ಇದ್ದೀವಿ 7 ಜಿಲ್ಲೆಗಳಲ್ಲಿ. 45 PHCಗಳು, ಆಮೇಲೆ 9 ತಾಲೂಕು ಆಸ್ಪತ್ರೆಗಳನ್ನು ಮಾಡ್ತಾ ಇದ್ದೀವಿ. 9 ತಾಲೂಕು ಆಸ್ಪತ್ರೆಗಳನ್ನು ಮೇಲ್ದರ್ಜೆಗೇರಿಸ್ತೀವಿ.
ಮೇಲ್ದರ್ಜೆಗೇರಿಸೋದು.
2 ತಾಲೂಕು ಆಸ್ಪತ್ರೆಗಳನ್ನು ಮೇಲ್ದರ್ಜೆಗೇರಿಸಿ ಜಿಲ್ಲಾ ಆಸ್ಪತ್ರೆಗಳನ್ನಾಗಿ ಮಾಡ್ತೀವಿ.
ಜಿಲ್ಲಾ
ಸರ್, ಈ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಪ್ರತ್ಯೇಕ ಕೈಗಾರಿಕಾ ನೀತಿ
ಇದಕ್ಕೆ 910 ಕೋಟಿ ವೆಚ್ಚ.
ಸರ್.
890 ಕೋಟಿ ರೂಪಾಯಿಯನ್ನ ಖರ್ಚು ಮಾಡ್ತಾ ಇದ್ದೀವಿ.
ಸರ್, ಪ್ರತ್ಯೇಕ ಕೈಗಾರಿಕೆ ನೀತಿ ಒಂದು ಬೇಡಿಕೆ, ಪ್ರತ್ಯೇಕ ಕೈಗಾರಿಕೆ ನೀತಿ ಸರ್, ಇಂಡಸ್ಟ್ರಿಯಲ್ ಪಾಲಿಸಿ.
ನಾನು ಹೇಳ್ತೀನಿ ಸರ್.
ಪ್ರತ್ಯೇಕ ಕೈಗಾರಿಕಾ
ಈಗ ಸರ್, ನಾ ಹೇಳ್ತೀನಿ, ಈಗಾಗಲೇ ನಮ್ಮ ಕೈಗಾರಿಕೆ ನೀತಿನಲ್ಲಿ
ಹೌದು. ತೀರ್ಮಾನ ಮಾಡಿಲ್ಲ, ಮುಂದೆ ಮಾಡ್ತೀವಿ.
ಮುಂದೆ ಮಾಡಿ.
ಸನ್ಮಾನ್ಯ ಮುಖ್ಯಮಂತ್ರಿಯವರೇ.
ಸರ್, ಒಂದ್ ನಿಮಿಷ.
ಸರ್, ಅದು ಪ್ರತ್ಯೇಕ ಸಚಿವಾಲಯದ ಏನಾಯ್ತು ಸರ್?
ಸರ್, ಒಂದ್ ನಿಮಿಷ, ತಪ್ಪು ಮಾಹಿತಿ ಹೋಗೋದು ಬೇಡ. ಈಗಾಗಲೇ ನೋಡಿ, ಇಂಡಸ್ಟ್ರಿಯಲ್ ಪಾಲಿಸಿ ನಮ್ದು ಬೈ ಡಿಫಾಲ್ಟ್ ಏನಿದೆ ಬಿಯಾಂಡ್ ಬೆಂಗಳೂರು ಇದೆ.
ಹೌದು.
ಬೆಂಗಳೂರಿಂದ ನೀವು ಎಷ್ಟು ದೂರ ನೀವು ಬಂಡವಾಳ ಹಾಕ್ತೀರಾ ಅಷ್ಟೇ ಇನ್ಸೆಂಟಿವ್ಸ್ ಸಬ್ಸಿಡೀಸ್ ಜಾಸ್ತಿ ಸಿಗುತ್ತೆ. ತಾವು ಸಾಹೇಬ್ರ ಭಾಷಣ ಇವತ್ತು ಗಮನಿಸಿದ್ರೆ, ಇವತ್ತು ಆಗಲೇ ಎಲೆಕ್ಟ್ರಾನಿಕ್ಕು ಏನು ನಿಮಗೆ ಫ್ಲ್ಯಾಟ್ ಫ್ಲೋರ್ ಫ್ಯಾಕ್ಟ್ರೀಸನ್ನು ಇವತ್ತು ಭಾಷಣದಲ್ಲಿ ಘೋಷಣೆ ಮಾಡಿದ್ದಾರೆ. ಸೊ ಅದನ್ನು ನಾವು ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗಿಗೆ ಮೊದಲ ಹೆಜ್ಜೆ ಹಾಕಿದಂಗೆ ಆಗುತ್ತೆ. ಅದ್ರ ಜೊತೆ ಜೊತೆಗೆ skill incubation and also innovation ಸೆಂಟರನ್ನು ಪ್ರಾರಂಭ ಮಾಡ್ತೀವಂತ ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಭಾಷಣದಲ್ಲಿ ಹೇಳಿದ್ದಾರೆ.
ಸರ್, ಪ್ರತ್ಯೇಕ ಸಚಿವಾಲಯ ಕ್ಲಾರಿಟಿ ಸಿಗಲಿಲ್ಲ ಸರ್. ಸರ್, ಪ್ರತ್ಯೇಕ ಸಚಿವಾಲಯದ್ದು
ಆಯ್ತಲ್ಲ.
ಅದು ಕ್ಲಾರಿಟಿ.
ಪ್ರತ್ಯೇಕ ಸಚಿವಾಲಯದ ಬಗ್ಗೆ
ಪ್ರತ್ಯೇಕ ಸಚಿವಾಲಯದ ಬಗ್ಗೆ ಕ್ಲಾರಿಟಿ ಸಿಗಲಿಲ್ಲ.
ಪ್ರತ್ಯೇಕ ಸಚಿವಾಲಯವನ್ನ ಮಾಡ್ತಾ ಇದ್ದೀವಿ. KKRDBಗೆ ಒಬ್ಬರು ಚೀಫ್ ಸೆಕ್ರೆಟರಿ ಅಲ್ಲ, ಚೀಫ್ ಇಂಜಿನಿಯರು ಮತ್ತೆ ಅಡಿಷನಲ್ ಸೆಕ್ರೆಟರಿ ಅವರನ್ನ ಸೃಷ್ಟಿ ಮಾಡಿ ಅದನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ.
ನೀರಾವರಿ ನೀರಾವರಿ ಬಗ್ಗೆ ಏನಾದ್ರು ಚರ್ಚೆ ಸರ್?
ಖಾಲಿ ಹುದ್ದೆ deadline sir.
ನೀರಾವರಿ ಬಗ್ಗೆ ಸರ್.
Thank you ಎಲ್ಲ.
ನೀರಾವರಿ.
ಹೆಂಗ್ ಸರ್ ನೀವು 5 ವರ್ಷ ಆಯ್ತು ಅದು ಹೇಳ್ತೀರಿ, ಮತ್ತೆ ಇದನ್ನು ಹೇಳ್ತೀರಿ. ಆ ಖಾಲಿ ಹುದ್ದೆ ಡೆಡ್ಲೈನ್ ಬೇಕಲ್ಲ ಸರ್? ಖಾಲಿ ಹುದ್ದೆಗಳದು ಡೆಡ್ಲೈನ್ ಬೇಕಲ್ಲ ಸರ್? ಹೋದ ಸಲ 2014ರ ಹೇಳಿ ಸರ್.
ಹಲೋ ಹನುಮಂತರಾವ್.
ಈಗ ಆ ಉದ್ಯೋಗದ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಸಬ್ ಕಮಿಟಿದವರಿಗೆ, KEAದವರಿಗೆ, KPSCದವರಿಗೆ ಹಾಗೂ DPR ಅವರಿಗೆ ಎಲ್ಲರೂ ಸೇರಿ ಒಂದು ಮೀಟಿಂಗ್ ಕರಿತೀನಿ ಅಂತ ಆಗಲೇ ಹೇಳಿದ್ದಾರೆ. ಅದು ಹಂತ ಹಂತವಾಗೇ ಮಾಡುವುದು ಹೊರತು ನಾವು ಇಮಿಡಿಯೇಟ್ ಆಗಿ ಡೆಡ್ಲೈನ್ ಕೊಡ್ಲಿಕ್ಕೆ ಕಷ್ಟ ಆಗ್ತದೆ.
Sir, Priyank sir, Priyank sir, sir, ಈಗ ಪವಿತ್ರದಿಂದ Cabinet Meeting ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಮುಂದಿನ ವರ್ಷ ಎಲ್ಲ ಈ ಪವಿತ್ರ ದಿನ ಅಂದ್ರೆ ಸೆಪ್ಟೆಂಬರ್ 17 Cabinet Meeting
ಮಾಡಿ. ಸರ್ಕಾರ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ಬದ್ಧರಾಗಿದೆ. ಅದು ನಾವು ಕ್ಯಾಬಿನೆಟ್ ಇಲ್ಲನ ಮಾಡಿದ್ರು ಅಲ್ಲನ ಮಾಡಿದ್ರು ನಮ್ಮ ನಿಯತ್ ಸಾಫ್ ಇರ್ಬೇಕಷ್ಟೇ. Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.